ನನ್ನ ಚಾನಲ್ ವೀಕ್ಷಿಸುತ್ತಿರುವ ಎಲ್ಲ ಹಿತೈಷಿಗಳಿಗೂ ನಮಸ್ಕಾರ. ಈ ದಿನ ನಿಮಗೆ ಬಾಳೆಹೊನ್ನೂರು ಮತ್ತು chikmagalur ಹೈವೇ ಮಧ್ಯದಲ್ಲಿ ಇರುವಂತಹ ಒಂದು ಮಿಶ್ರ ಬೆಳೆಯ ತೋಟಕ್ಕೆ ನಿಮಗೆ ಕರೆದುಕೊಂಡು ಹೋಗ್ತಾ ಇದ್ದೀನಿ. ನಿಮಗೆ ಈ ದಿನ ನೋಡ್ಬೋದು, ನೀವಿಲ್ಲಿ ಒಂದು ಗೇಟ್ ಕಾಣ್ತಾ ಇದೆ ಎಂಟ್ರಿಲಿ. ನೀವು ಎಂಟ್ರಿ ಆದ ನಂತರ ಬಲ ಕಡೆ ನೋಡ್ಬೋದು, ಅಲ್ಲಿ ಖಾಲಿ ಜಾಗ ಇದೆ. ನೀವು ಈ ಖಾಲಿ ಜಾಗವನ್ನು ಡ್ರೈಯಿಂಗ್ ಯಾರ್ಡ್ ಆಗಿ, ಅಂದರೆ ಕಣವಾಗಿ ಯೂಸ್ ಮಾಡ್ಬೋದು. ಇದು ಸುಮಾರು ಬಾಳೆಹೊನ್ನೂರಿಂದ 20 ಕಿಲೋಮೀಟರ್ ದೂರದಲ್ಲಿದೆ. ನೀವು ಹಾಗೆ ಮುಂದೆ ಹೋದರೆ ನಿಮಗೆ ಅಡಿಕೆ ತೋಟ, ಅಡಿಕೆ ಗಿಡಗಳು, ಮತ್ತು ಕಾಫಿ ಗಿಡಗಳು, ಮತ್ತು ಬಾಳೆ ಗಿಡಗಳು, ಮತ್ತು ಈ ಒಂದು ತೆಂಗಿನ ಗಿಡಗಳು ಕೂಡ ಕಾಣಲು ಸಿಗುತ್ತೆ. ಮತ್ತು ನಿಮಗೆ ವಾಟರ್ ಫೆಸಿಲಿಟಿ ಅಂದರೆ ಇಲ್ಲಿ ಒಂದು ಬೋರ್ವೆಲ್ ಇದೆ. ಸಂಬಂಧಪಟ್ಟವರು ಅದರ ಬಗ್ಗೆ ನನಗೆ ಮಾಹಿತಿ ನೀಡಿದ್ದು, ಅದು 3 ಇಂಚು ನೀರು ಬರುತ್ತೆ ಅಂತ ಹೇಳಿ ನನಗೆ ವಿಷಯ ತಿಳಿಸಿದ್ದಾರೆ. ಮತ್ತು ನೋಡಿ, ಇದೊಂದು ಫುಲ್ ಬೌಂಡ್ರಿ ಇರುವಂತಹ ಜಾಗ. ಪಕ್ಕದಲ್ಲಿ ಒಂದು ಗದ್ದೆ ಕೂಡ ಇದೆ. ಒಂದು ಸುಮಾರು 10 ಗುಂಟೆಯಷ್ಟು ಗದ್ದೆ ಇದ್ದು, ಅದನ್ನು ನೀವು ನಿಮಗೆ ಅನುಕೂಲಕ್ಕೆ ತಕ್ಕವಾಗಿ ಉಪಯೋಗಿಸಿಕೊಳ್ಳಬಹುದು. ಮತ್ತು ಇಲ್ಲಿ ನೋಡಿ, ಒಂದು ಕೆರೆ ಕೂಡ ನೋಡಲು ನಿಮಗೆ ಸಿಗುತ್ತೆ. ಅದರಲ್ಲಿ ನೀರಿದೆ, ಬಟ್ ಸ್ವಲ್ಪ ಹಸಿರು ಹುಲ್ಲು ತುಂಬಿಕೊಂಡಿರೋದ್ರಿಂದ ಫುಲ್ಲಾಗಿ ಕಾಣ್ತಾ ಇಲ್ಲ. ಮತ್ತು ನೋಡಿ, ಅಲ್ಲಿ ಬಂದರೆ ದೊಡ್ಡ ಅಡಿಕೆ ಗಿಡಗಳು ನಿಮ್ಗೆ ಕಾಣಸಿಗುತ್ತೆ. ಈ ತೋಟದಲ್ಲಿ ಹೆಚ್ಚಾಗಿ ಗ್ರಾವಿಟಿ ವಾಟರ್ನ ಯೂಸ್ ಮಾಡ್ಕೊಳ್ತಿದ್ದಾರೆ. ನೀವು ಈ ತೋಟ ಬೈ ಮಾಡಲು ಇಷ್ಟ ಇದ್ದಲ್ಲಿ ನನ್ನ ನಂಬರ್ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ, ನೀವು ಅಲ್ಲಿ ನೋಡಿ ಕಾಲ್ ಮಾಡಬಹುದು. ಈ ತೋಟದಲ್ಲಿ ಸುಮಾರು 50 ತೆಂಗಿನ ಗಿಡಗಳು ಇವೆ. ಹೆಚ್ಚಿನ ವಿವರಗಳಿಗೆ ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.